ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಡ್ರಿಪ್ ಪೈಪ್ ಅಂತಂದ್ರೆ ಈಗ ನೋಡತ್ತವಲ್ಲ, ಇವು ಡ್ರಿಪ್ ಪೈಪ ನಾವು ಒಂದು ಸೀಸನ್ ಮುಗಿದ ಮ್ಯಾಲೆ ನಾವು ಡ್ರಿಪ್ ಪೈಪ ಹಿಂಗೆ ಕಟ್ಟಿ ಒಗಿತೇವೆ. ಹಿಂಗೆ ಕಟ್ಟಿ ಒಗದವು ಅಂತಂತಂದ್ರೆ ಇದ್ರಾಗ ಏನಾಕತಿ, ಹೋಲ್ ಇರ್ತಾವಲ್ಲ, ಡ್ರಿಪ್ ಹೋಲ್ ಇರ್ತಾವಲ್ಲ, ಅವಕ್ಕುರಾಗ ಕಸರು ಸಿಕ್ಕ ಅವು ಹೋಲ ಬ್ಲಾಕ್ ಆಗಿರ್ತಾವೆ. ಅದಕ್ಕೆ ಇದನ್ನು ನಾನು ಇವತ್ತಿನ ದಿವಸ ಕ್ಲೀನ್ ಹೆಂಗೆ ಮಾಡೋದು ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಯಾಕಂದ್ರೆ ನಾವು ಈ ಬಂಡಲ್ ಅದಾವಲ್ಲ, ಈ ಬಂಡಲ್ ನಾವು ಇದನ್ನು ಹಿಂಗೆ ನಾವು ಕಬ್ಬಿಗೆ ಕಬ್ಬಿ ಆಗಲಿ ನಾವೇನು ತೋಟ ಮಾಡಿರ್ತೇವಲ್ಲ, ಆ ತೋಟ ಮಾಡಿದ ಹೊಲಕ್ಕೆ ನಾವು ಹಿಂಗೆ ಡ್ರಿಪ್ ಪೈಪ್ ಚೆಲ್ಲಿದ್ವು ಅಂತಂತಂದ್ರೆ ಈ ಹೋಲ ಬ್ಲಾಕ್ ಆಗಿರ್ತಾವೆ. ಆದ್ರೆ ಅದು ನೀರು ಸಫಿಷಿಯೆಂಟ್ ಆಗೋಲ್ಲ, ಯಾಕಂತಂದ್ರೆ ಅದು ಡ್ರಿಪ್ ಆಗೋದಿಲ್ಲ. ಅದಕ್ಕಾಗಿ ನನ್ನ ರೈತ ಮಿತ್ರರಿಗೆ ನಾ ಏನು ಹೇಳ ಬಯಸ್ತೇನೆ ಅಂತಂದ್ರೆ, ಇವತ್ತಿನ ದಿವಸ ಇದನ್ನು ನಾವು ಕ್ಲೀನ್ ಮಾಡೋದನ್ನು ಒಂದು ಹೊಸ ಮೆಥಡನ್ನು ನನ್ನ ರೈತ ಮಿತ್ರರಿಗೆ ನಾನು ಅಗದಿ ಸರಳವಾಗಿರ್ಬೇಕು. ಆಮೇಲೆ ನಮ್ಮ ಡ್ರಿಪ್ ಪೈಪ್ ಅದಲ್ಲ ನೋಡ್ರಿ, ಈ ಡ್ರಿಪ್ ಪೈಪ್ ಅದಲ್ಲ, ಈ ಡ್ರಿಪ್ ಪೈಪ ಹೋಲು ಕ್ಲಿಯರ್ ಆಗಿರ್ಬೇಕು ಮತ್ತು ಕೆಲಸ ಪರ್ಫೆಕ್ಟ್ ಆಗಿರ್ಬೇಕು ಅನ್ನೋದನ್ನು ಒಂದು ಸಣ್ಣ ಟಿಪ್ಸನ್ನು ಅನ್ನೋರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಬರೀ ಆ ಟ್ರಿಪ್ಸ್ ಹೆಂಗೆ ಅನ್ನೋದನ್ನು ನಾನು ತೋರಿಸ್ತೇನಂತ. ಈಗ ನಾವು ಡ್ರಿಪ್ ಪೈಪ್ ಕ್ಲೀನ್ ಮಾಡೋಕೆ ಸಾಮಗ್ರಿಗಳು ಏನೇನು ಬೇಕು ಮತ್ತು ಅದು ಮೆಥಡ್ ಹೆಂಗೆ ಅನ್ನೋದನ್ನು ನನ್ನ ರೈತ ಬಂದರೆ ಇವತ್ತಿನ ದಿವಸ ಹೇಳ ಬಯಸ್ತೇನೆ. ನೋಡತ್ತಾರಲ್ಲ, ಇದು ಒಂದು ಸ್ಪ್ರಿಂಕ್ಲರ್ ಪೈಪ್. ಒಂದು ಸ್ಪ್ರಿಂಕ್ಲರ್ ಪೈಪಿಗೆ ನಾವು ಏನು ಮಾಡ್ಬೇಕಂತಂದ್ರೆ ಈಚೆ ಕಡೆ ಒಂದು ಕಟ್ಟಿಗೆ ಕಟ್ಟಬೇಕು. ಬರೇ ನೋಡ್ತಾನೆ ನೋಡ್ರ, ಈಚೆ ಕಡೆ ಒಂದು ಕಟ್ಟಿಗೆ ಕಟ್ಬೇಕು. ನೋಡತ್ತಾರೆ, ಒಂದು ಸ್ಪ್ರಿಂಕ್ಲರ್ ಪೈಪಿಗೆ ಎರಡೂ ಕಡೆಯೂ ಕಟ್ಟಿಗೆ ಕಟ್ಬೇಕು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಆಚೆ ಕಡೆ ದಂಡಿಗೆ ಒಂದು ಕಟ್ಟಿಗೆ, ಆಮೇಲೆ ಈಚೆ ಕಡೆ ದಂಡಿಗೆ ಒಂದು ಕಟ್ಟಿಗೆ. ಆಮೇಲೆ ಈ ಸ್ಪ್ರಿಂಕ್ಲರ್ ಪೈಪ್ ಅದಲ್ಲ, ಈ ಸ್ಪ್ರಿಂಕ್ಲರ್ ಪೈಪ್ದೊಳಗೆ ನಾವು ಏನು ಮಾಡ್ಬೇಕಪ್ಪ ಅಂತಂತಂದ್ರೆ 1 ಲೀಟ್ರ್ ಅಸಿಡ್, ಅದು ಅಸಿಡ್ಡ ನಾವು ಹಂಗೆ ಹಾಕಿದ್ವಿ ಅಂತಂದ್ರೆ ಭಾಳ ಹಾರ್ಡ್ ಆಕತಿ. ಅದನ್ನು ನಾವು ಏನು ಮಾಡ್ಬೇಕಪ್ಪ ಅಂತಂತಂದ್ರೆ 1 ಲೀಟರ್ ಅಸಿಡ್ಡಿಗೆ ಅದನ್ನು ನಾವು ಏನು ಮಾಡ್ಬೇಕಪ್ಪ ಅಂತಂತಂದ್ರೆ ಅದಕ್ಕೆ 4 ಲೀಟ್ರ್ ನೀರು ಹಾಕ್ಬೇಕು. 4 ಲೀಟ್ರ್ ನೀರು ಹಾಕಿಕ್ಯಾರ ನಾವು ಈ ಸ್ಪ್ರಿಂಕ್ಲರ್ ಪೈಪ್ದೊಳಗನ ಹಾಕ್ಬೇಕು. ಅಂದ್ರೆ ಈಗ 3 ಲೀಟ್ರ್ ಅಸಿಡ್ಡ ಆಮೇಲೆ 12 ಲೀಟ್ರ್ ನೀರು ಕೂಡಿಸ್ಕ್ಯಾರ ಈ ಸ್ಪ್ರಿಂಕ್ಲರ್ ಪೈಪ್ದಾಗ ಹಾಕ್ಬೇಕು. ಬರಿಯಾನ ಅದನ್ನು ಯಾವ ಥರ ಹಾಕೋದನ್ನು ತೋರಿಸ್ತಾನಂತ. ನಾ ಏನು ಮಾಡತ್ತಂತಂದ್ರೆ ಈಗ ನೋಡ್ಲ, ಇಲ್ಲೇ ಈಚೆ ಕಡೆ ಒಂದು ಕಟ್ಟಿಗೆ ಕಟ್ಟಿದನು ನೋಡು, ಅದ ಸ್ಪ್ರಿಂಕ್ಲರ್ ಪೈಪ್ಗೆ. ಮತ್ತು ಈ ಸೈಡ್ದಾಗೂ ಒಂದು ಕಟ್ಟಿಗೆ ಕಟ್ಟಿದನು. ಈ ನಡಕ್ಕೆ ನಾನು ಡೊಳ್ಳು ಮಾಡಿದನು. ಈ ಡೊಳ್ಳು ಯಾಕಪ್ಪ ಅಂತಂತಂದ್ರೆ ಇದು ನೀರು ನಿಲ್ಲಕ್ಕೆ, ಏನು ನಮ್ಮ ಹಸಿಟ್ಟು ನೀರು ಇರ್ತಲ್ಲ, ಹಸಿಡ್ಡ ಮತ್ತು ನೀರು ಮಿಕ್ಸ್ ಮಾಡಿಕ್ಯಾರ ಇರ್ತದಲ್ಲ, ಅದು ಈ ಡೊಳ್ಳು ಪೈಪ್ನಾಗನ ಅದು ಶೇಖರಣೆ ಆಕತಿ. ನೋಡ್ರ, ಇದು ಈ ಕಡೆ ಒಂದು ಸ್ವಲ್ಪ ಹೈಟ್ ಐತಿ. ಆಮೇಲೆ ಇದು ಈ ಕಡೆ ಹೈಟ್ ಐತಿ. ಈಗ ನಾವು ಏನು ಮಾಡ್ತಾವೆ ಅಂತಂದ್ರೆ, ಈಗ ಸದ್ಯ ಈ ಪೈಪಕ್ಕೆ ಪೈಲ 5 ಲೀಟ್ರ ಆಸಿಡ್ ಹಾಕನ್, 5 ಲೀಟ್ರ್ ಆಸಿಡ್ಡ. ಆಮೇಲೆ 1 ಲೀಟ್ರಿಗೆ 4 ಲೀಟ್ರ್ ಅಂತ, 1 ಲೀಟ್ರ್ ಆಸಿಡ್ಗೆ 4 ಲೀಟ್ರ್ ನೀರಿನಂತ ನೀರು ಹಾಕನ್. ಬರೇ ಪೈಲ 5 ಲೀಟ್ರ್ ಆಸಿಡ್ ಹಾಕನ. ನೋಡ್ರಿ, ಆಸಿಡ್ ಯಾವ ಥರ ಹಾಕನು ನೋಡ್ರಿ. ಈ ಸದ್ಯ ನಾನು ಆಸಿಡ್ ಹಾಕತ್ತನ ನೋಡ್ರ. ಪೈಲ ಆಸಿಡ್ 5 ಲೀಟ್ರ್ ಹಾಕತ್ತನು ನೋಡ್ರಿ. ಈ ಪೈಪ್ ಐತ್ಲ, ಈ ಪೈಪ್ ನೋಡ್ರಿ. ಆಸಿಡ್ ಹಾಕೋದು ಆದ್ಮೇಲೆ ಏನು ಮಾಡ್ಬೇಕಂತಂದ್ರೆ, 5 ಲೀಟ್ರ್ ಆಸಿಡ್ಗೆ 24 ಲೀಟ್ರ್ ನೀರು ಹಾಕ್ಬೇಕು. ಈ ಮೊದಲು ಆಸಿಡ್ ಹಾಕೋದು ಮುಗಿದ ಮ್ಯಾಲನ ನೋಡ್ರಿ, ಸದ್ಯ ಆಸಿಡ್ ಹಾಕತನು. ಇದು ಪೈಪದೊಳಗನ ಆಸಿಡ್ ಹಾಕತನು. ಇದು ಆಸಿಡ್ ಹಾಕೋದು ಮುಗೀತು. ಇನ್ನು ಈ ಪೈಪ್ಗೆ ನಾನು 24 ಲೀಟ್ರ್ ನೀರು ಹಾಕನು ನೋಡ್ರ, ನೀರು ಹಾಕತನ ನೋಡ್ರಿ. ಹಸಿಡ್ ಎಟ್ಟ ಹಾಕಿದ್ವು ಅಂತಂದ್ರೆ ಹಸಿಡ್ಡ ಭಾಳ ಹಾಳಾಕತಿ. ಹಸಿಡ್ ಭಾಳ ಹಾಳಾತಂತಂದ್ರೆ ಏನು ನಮ್ಮ ಸ್ಪ್ರಿಂಕ್ಲರ್ ಪೈಪ್ ಅದಲ್ಲ, ಸ್ಪ್ರಿಂಕ್ಲರ್ ಪೈಪ ಸುಟ್ಟ ಖರಾಬ್ ಆಗೋ ಲಕ್ಷಣ ಇರ್ತದೆ. ಅದಕ್ಕಾಗಿ ನಾವು ಹಸಿಡ್ ಹಾಳು ಆಗದಂಗೆ ಅದಕ್ಕೆ ನಾವು 1 ಲೀಟ್ರ್ ಹಸಿಟ್ಟಕ್ಕೆ 4 ಲೀಟ್ರ್ ನೀರು ಹಾಕ್ಬೇಕು ನೋಡ್ರ. ಈ ನೀರು ನಮಗೆ ನೋಡ್ರಿ ಇಲ್ಲೇ ಶೇಖರಣೆ ಆಗತೈತಿ. ಎರಡು ಪೈಪದ ಒಳಗೆ ನಮಗೆ ಶೇಖರಣೆ ಆಗತೈತಿ ನೋಡ್ರಿ. ಇಲ್ಲಿದು ಪೈಪ್ ಐತಿ, ನಂತರ ಇಲ್ಲೂ ಪೈಪ್ ಐತಿ. ಈ ಸದ್ಯ ನಾ ನೀರು ಹಾಕಿದ್ನಿ. ಇನ್ನು ಮುಂದೆ ನಾ ಈ ಪೈಪ್ದೊಳಗೆ ನಾ ಏನು ಮಾಡ್ತೇನೆ ಅನ್ನೋದನ್ನು ನಾನು ರೈತ ಮಿತ್ರರಿಗೆ ಹೇಳ ಬಯಸ್ತೇನೆ. ಈಗ ನೀರು ಈ ಎರಡು ಪೈಪದ ಎರಡು ಕಂಬದವಲ್ಲ, ಎರಡು ಕಂಬದ ನಡಕ ಇದೇನು ಪೈಪ್ ಐತಲ್ಲ, ಈ ಪೈಪ್ದೊಳಗನ ಇದು ನೀರು ಶೇಖರಣೆ ಆತು. ಇನ್ನು ಮುಂದೆ ಏನು ಮಾಡ್ತಾನ ತೋರಿಸ್ತಾನೆ ಬರ್ರಿ. ಈಗ ನಾವು ಏನು ಮಾಡ್ಬೇಕಂತಂದ್ರೆ, ಈಗ ಇವು ಡ್ರಿಪ್ ಬಂಡಲ್ ಅದಾವೆ ನೋಡತ್ತಲ್ಲ, ಇಟ್ಟು ಡ್ರಿಪ್ ಬಂಡಲ್ ಇರ್ತಾವಲ್ಲ, ಇವನ್ನ ಕಟ್ ಬೀಚ್ಕ್ಯಾರ ನಾವು ಏನು ಮಾಡ್ಬೇಕಂತಂದ್ರೆ ಇವ್ನ ಮೊದಲು ಸೀದಾ ಮಾಡ್ಕೋಬೇಕು ನೋಡ್ರ. ಈಗ ನಾನು ಸೀದಾ ಮಾಡ್ತಾನೆ. ಇದು ಡ್ರಿಪ್ ಬಂಡಲ ಇಲ್ಲೇ ನೋಡ್ರಿ, ಇವ್ನು ಸೀದಾ ಮಾಡತ್ತಾನೆ. ಈ ಥರನಾಗಿ ಸೀದಾ ಮಾಡ್ಬೇಕು ನೋಡ್ರಿ. ಒಂದೊಂದು ಕಟ್ಟಿನೊಳಗೆ 6, 7, 8 ಪೈಪ್ ಇರ್ತಾವೆ. ಇವನು ನಾವು ಮೊದಲು ಈ ಬಂಡಲ್ ಬಿಚ್ಕ್ಯಾರ ನೋಡತ್ರಲ್ಲ, ಈ ಬಂಡಲ್ ಬಿಚ್ಚಿ ಆಮೇಲೆ ಇವನ್ನ ಪೈಪ್ ನಾವು ಸೀದಾ ಮಾಡ್ಬೇಕು ನೋಡ್ರಿ. ಹಾಂ, ಸೀದಾ ಮಾಡಕತ್ತಾನ. ಈ ಸೀದಾ ಮಾಡಿದ ನಂತರ ನಾವು ಏನು ಮಾಡ್ಬೇಕು ಅನ್ನೋದನ್ನು ನಾನು ರೈತ ಬಾಂಧವರಿಗೆ ನಾನು ಹೇಳ್ತೇನೆ. ಇಲ್ಲಪ್ಪ ಅಂದ್ರೆ ಏನಾಕತ್ತಂತಂದ್ರೆ ಅವು ಗಂಟು ಗಂಟು ಬೀಳ್ತಾವು, ತಳಕ್ಕೆ ಬೀಳ್ತಾವೆ ನೋಡ್ರಿ ಇಲ್ಲಿ. ಈಗ ತಳಕ್ಕೆ ಬೀಳಬಾರ್ದು ಅಂತ ಹೇಳ್ಕ್ಯಾರ ನಾವು ಏನು ಮಾಡೋದು, ಆ ಬಂಡಲ್ ಬಿಚ್ಕ್ಯಾರ ಮೊದಲು ನಾವು ಸೀದಾ ಮಾಡೋದು ನೋಡ್ರ. ಇವನ್ನ ನಾವು ಸೀದಾ ಮಾಡೋದು.
ನೋಡಿರಿ, ಸೀದಾ ಮಾಡಿದೆವು ಅಂತಂದ್ರೆ ನಮ್ಗೆ ಅಗದಿ ಸರಳ ಆಕತಿ. ನೋಡ್ತೀರಿ ಬರ್ರಿ, ಆ ಮುಂದೆ ನಾವು ಏನು ಮಾಡ್ತೇವೆ ಅನ್ನೋದನ್ನು ನಾನು ಈಗ ಹೇಳ ಬಯಸ್ತೇನೆ. ಮತ್ತು ಈ ಡ್ರಿಪ್ ಪೈಪ ನೀಟಾಗಿ ಮಾಡ್ಕೊಂಡ್ಮೇಲೆ ಏನು ಮಾಡ್ಬೇಕಂತಂದ್ರೆ ನೋಡ್ರ, ಪೈಪ ಇಲ್ಲೇ ಡ್ರಿಪ್ ಒಂದು ಇದ್ರೊಳಗೆ 5 ಪೈಪ್ ಅದಾವೆ ನೋಡ್ರಿ. ಇವು 5 ಡ್ರಿಪ್ ಪೈಪ್ ಅದಾವು. ಇದನ್ನು ನಾ ಏನು ಮಾಡಿ ಅಂತಂದ್ರೆ ಉಚ್ಚ ಚಿಲ್ಲೆ ನೋಡ್ದ, ಉಚ್ಚ ಚಿಲ್ಲೆನು ನಂತರ ನಾ ಏನು ಮಾಡ್ತಂತಂದ್ರೆ ನೋಡ್ರ, ಈಗ ಇದಕ್ಕೆ ನಾವು ಒಂದು ಸೆಳೆ ಹಾಕ್ಬೇಕು. ಈ ಪೈಪ್ ಐತಲ್ಲ ನೋಡ್ರಿ, ಈ ಪೈಪ್ನೊಳಗೆ ಒಂದು ಸೆಳೆ ಹಾಕಬೇಕು. ಸೆಳೆ ಯಾಕಪ್ಪ ಅಂತಂತಂದ್ರೆ ನೋಡ್ರ, ಇಲ್ಲೇ ಸೆಳೆಗೆ ಇಲ್ಲೇ ಪೈಪ್ ಕಟ್ಟಿ ಅಂತ ನೋಡ್ತಾರಲ್ಲ, ಈ ಪೈಪಕ್ಕೆ ಕಟ್ಟಿನಲ್ಲ, ಈ ಸೆಳೆ ಆ ಜಗ್ಗಿದ್ರಿಂದ ಈ ಪೈಪ ಈ ಒಳಗೆ ಹೊಕ್ಕ ನೋಡ್ರ. ಹ್ಞೂ ನೋಡ ನೋಡ, ಈ ಥರಾಗಿ ಒಳಗೆ ಹೊಕ್ಕ. ಈ ಥರನಾಗಿ ನಾವು ನೋಡ್ರಿ ಡ್ರಿಪ್ ಪೈಪ ಈ ಥರನಾಗಿ ಒಳಗೆ ಹೋದ್ವು ಅಂತಂದ್ರೆ ಈ ಡ್ರಿಪ್ ಪೈಪಿನ ಒಳಗೆ ಹಸಿಡ್ ಐತಿ, ಹಸಿಡ್ ನೀರು ಐತಿ ನೋಡ್ರ. ಸಾವಕಾಶ ಜಗ್ಬೇಕು ನಾವು, ಅಗದಿ ಸಾವಕಾಶ ಸಾವಕಾಶ ಜಗ್ಗೋದ್ರಿಂದ ಏನಾಕತಿ, ಆ ಡ್ರಿಪ್ ಪೈಪ್ನೊಳಗೆ ಹಸಿಡ್ ನೀರು ತುಂಬತೈತಿ. ಹಸಿಡ್ ನೀರು ತುಂಬಿತಪ್ಪ ಅಂತಂತಂದ್ರೆ ಅದು ಏನಾಕತ್ತಂದ್ರೆ ಪೂರ್ತಿ ಏನಂತಂದ್ರೆ ಇನ್ನು ಡ್ರಿಪ್ ಹೋಲ್ ಅದಾವಲ್ಲ, ಡ್ರಿಪ್ ಹೋಲ್ ಒಳಗೆ ಹಸಿಡ್ ನೀರು ತುಂಬಿತಂದ್ರೆ ಆ ಹೋಲೆಲ್ಲ ಅಗದಿ ಏನಾಕ್ಕವ ಅಂತಂತಂದ್ರೆ ಕ್ಲಿಯರ್ ಆಕ್ಕವ ಅಂತ ನಾನು ಹೇಳ ಬಯಸ್ತೇನೆ. ಈ ಥರಾಗೆ ತೆಳಗೆ ಡ್ರಿಪ್ ಪೈಪ್ನಾಗ ಹಸಿಡ್ ಹತ್ಲ, ಹಸಿಡ್ ನೀರಿನಾಗ ಮಿಕ್ಸ ಮಾಡಿ ನಾವು ನೀರು ಹಾಕಿರ್ತೇವೆ. ಈಗ ಡ್ರಿಪ್ ಪೈಪ ಆ ನೀರೊಳಗೆ ಸರಳವಾಗಿ ದಾಟಿ ಬಂದ್ವು ಅಂತಂದ್ರೆ ಆ ಡ್ರಿಪ್ನೊಳಗೆ ಏನು ಹೋಲ್ ಇರ್ತಾವಲ್ಲ, ಆ ಹೋಲೆಲ್ಲ ಈ ಹಸಿಡ್ಗೆ ಕ್ಲಿಯರ್ ಆಕ್ಕಾವ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ ನೋಡಿರಿ. ಈಗ ನಾ ಏನು ಮಾಡತ್ತಂತಂದ್ರೆ ಆಚೆ ಕಡೆಯಿಂದನ ಡ್ರಿಪ್ ಪೈಪ್ ಹಾಕಿ ಈಚೆ ಕಡೆ ಪೈಪ್ ತೊಗೋತಾನೆ. ಈ ಪೈಪ್ ತೊಗೋತಲ್ಲ, ಈ ಪೈಪ ಹಸಿಡ್ ನೀರಾಗ ದಾಟಿ ಬರತ್ತಾವೆ. ಈ ಪೈಪ ಹಸಿಡ್ ನೀರಾಗ ದಾಟಿ ಬಂದವು ಅಂತಂತಂದ್ರೆ ಈ ಹೋಲ್ ಏನು ಬ್ಲಾಕ್ ಆಗಿರ್ತಾವಲ್ಲ, ಈ ಹೋಲೆಲ್ಲ ಕ್ಲಿಯರ್ ಆಕ್ಕವ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳತ್ತೇನೆ ನೋಡಲ್ಲ. ಈ ಸೈಡ್ದಾಗ ನಾನು ಡ್ರಿಪ್ ಪೈಪ್ ಹಾಕತ್ತೇನೆ ನೋಡ್ರಿ. ಈ ಸೈಡ್ ಡ್ರಿಪ್ ಪೈಪ್ ಹಾಕತ್ತನು. ಈ ಪೈಪ್ದಾಗ ಎಲ್ಲ ಚೊಕ್ಕ ಹಸಿಡ್ ಐತಿ. ಹಸಿಡ್ದಾಗ ದಾಟಿ ಆ ಪೈಪ ಆ ಕಡೆ ಹೊರಗೆ ಹೋಗತ್ತಾವ. ಬರೀ ತೋರಿಸ್ತಾನೆ. ಈ ಥರನಾಗಿ ಹಸಿಡ್ ನೀರಾಗ ಪೈಪ್ ದಾಟಿ ಹೋದವು ಅಂತಂತಂದ್ರೆ ಇದೇನು ಡ್ರಿಪ್ ಹೋಲ್ ಇರ್ತಾವಲ್ಲ, ಅವೆಲ್ಲ ಹಸಿಡ್ ನೀರಾಗ ಎದ್ದಕ್ಯಾರ ಎಲ್ಲ ಕ್ಲಿಯರ್ ಆಕಾವ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಈ ಥರ ಆಗಿ ನಾವು ಮಾಡಿದ್ವು ಅಂತಂತಂದ್ರೆ ನಮ್ಮ ಡ್ರಿಪ್ ಪೈಪ್ ಏನು ಬ್ಲಾಕ್ ಆಗಿರ್ತಾವಲ್ಲ ಅವೆಲ್ಲ ಕ್ಲಿಯರ್ ಆಕಾವ ಅಂತ ಹೇಳ್ಕ್ಯಾರ ನಾನು ಹೇಳ ಬಯಸ್ತೇನೆ. ಈ ಥರ ಆಗಿ ನಾವು ಹಸಿಡ್ ನೀರೊಳಗೆ ನಾವು ಈ ಡ್ರಿಪ್ ಪೈಪ ಈ ಥರ ಆಗಿ ಹಾಗೆ ಮುಂದೆ ಸರಳಮಿಗೆ ಜಗ್ಗಿದ್ವು ಅಂತಂತಂದ್ರೆ ಈಗ ಪೈಪ್ದೊಳಗಿದ್ದ ಡಸ್ಟ್ ಅದಲ್ಲ, ಡಸ್ಟ್ ಎಲ್ಲ ಕ್ಲಿಯರಾಗಿ ಪೈಪೆಲ್ಲ ಹೋಲ್ ಇರ್ತಲ್ಲ, ಹೋಲೆಲ್ಲ ಕ್ಲಿಯರ್ ಆಕ್ಕವಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ್ತನು. ಈಗ ನಾವು ಪೈಪ ಹಾಕೋಕ್ಕಿಂತ ಮೊದಲು ಏನು ಮಾಡ್ಬೇಕಂತಂತಂದ್ರೆ ಈ ಥರ ಒಂದು ಸೆಳಿ ಹಾಕಬೇಕು. ಸೆಳಿಗೆ ಏನು ಮಾಡ್ಬೇಕಂತಂದ್ರೆ ಈ ಥರ ಡ್ರಿಪ್ ಪೈಪ್ ಕಟ್ಟಬೇಕು. ಡ್ರಿಪ್ ಪೈಪ್ ಕಟ್ಟಿದ ಮ್ಯಾಲೆ ಆ ಸೆಳಿ ನಾವು ಜಗ್ಗಿದ್ವು ಅಂದ್ರೆ, ಈ ಡ್ರಿಪ್ ಪೈಪ್ದೊಳಗಿಂದನ ಆ ಸೆಳಿ ಜಗ್ಗಿದ್ವು ಅಂದ್ರೆ ಸೆಳಿ ಹಿಂಬಾಲೆ ಆ ಪೈಪ್ ಬರ್ತಾವೆ. ಮತ್ತು ನಮ್ಗೆ ಸೆಳಿ ತಕ್ಕೋ ಇದನ್ನು ಡ್ರಿಪ್ ಪೈಪ್ ತೆಗಿಯಾಕ ಸರಳ ಆಕದ ಅಂತ ಹೇಳ್ಕ್ಯಾರ ನನ್ನ ಮಿತ್ರರಿಗೆ ನಾನು ಹೇಳ್ತೇನೆ. ಈ ಥರ ಆಗಿ ನಾವು ಹಳೆ ಪೈಪ್ ಅಂತ ಇರ್ತಾವಲ್ಲ, ಹಳೆ ಪೈಪ್ ಅಂತಂದ್ರೆ ನಾವು ವರ್ಷ ಕಬ್ಬು ಕಡ್ದ ಕೂಡಲೇ ಕಬ್ಬು ಅವನ್ನ ಏನು ಮಾಡ್ತಾವೆ, ಡ್ರಿಪ್ ಪೈಪ್ ಅವಪರ ಹೋಲ್ ಗೂಡ್ತಾವೆ. ಹೋಲ್ ಗೂಡ್ಸಿಟ್ಟು ಅಂತಂದ್ರೆ ಅದ್ರೊಳಗೆ ನಾವು ಹಿಂದ್ಕಿನ ವರ್ಷದಾಗ ಗೊಬ್ಬರ ಬಿಟ್ಟಿರ್ತೇವೆ ಮತ್ತು ಟಾನಿಕ್ ಬಿಟ್ಟಿರ್ತೇವೆ, ಎಲ್ಲ ಅಂಟು ಅದ್ರಾಗ ಇಟ್ಕೊಂಡಿರ್ತಾವೆ. ಹಾಗಾಗಿ ಅದು ಏನಂತಂತಾರೆ ಈಗ ನೋಡ್ರ, ಈಗ ಡ್ರಿಪ್ ಹೋಲ ಅವು ಬ್ಲಾಕ್ ಆಗಿರ್ತಾವೆ. ಅದಕ್ಕಾಗಿ ನಾವು ಈ ಥರನಾಗಿ ನಾವು ಹಸಿಟ್ಟು ನೀರೊಳಗೆ ಪೈಪ್ ದಾಟ್ಸಿದ್ವು ಅಂತಂತಂದ್ರೆ ಈಗ ನಮ್ಮ ಡ್ರಿಪ್ ಹೋಲವಲ್ಲ ಅವೆಲ್ಲ ಕ್ಲಿಯರ್ ಆಕಾವಂತೆ, ಕ್ಲಿಯರ್ ಆಕ್ಕಾವ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ಇದನ್ನು ನಾನು ಪ್ರಾಕ್ಟಿಕಲ್ ಮಾಡಿ ಮತ್ತು ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಇವತ್ತಿನ ದಿವಸ ಇದನ್ನು ಹೇಳಬಯಸತನು. ಈ ಥರನಾಗಿ ನಾವು ಹೊಸ ಹೊಸ ಟೆಕ್ನಿಕ್ ನಾವು ಯೂಸ್ ಮಾಡಿದೆವು ಅಂತಂತಂದ್ರೆ ನಮ್ಮ ವ್ಯವಸಾಯದಾಗ ಭಾಳ ಸುಗಮ ಆಕತಿ ಅಂತ ಕ್ಯಾರ ನಾನು ಹೇಳಬಯಸ್ತೇನೆ. ಈ ಥರನಾಗಿ ನಾವು ಹಸಿಟ್ಟು ನೀರೊಳಗೆ ಈ ಪೈಪ ದಾಟ್ಸಿದ್ವು ಅಂತಂತಂದ್ರೆ ಇಡೀ ಡ್ರಿಪ್ ಹೋಲೆಲ್ಲ ಕ್ಲಿಯರ್ ಆಕ್ಕಾವು. ಆಮೇಲೆ ಒಂದು ಹೋಲು ಸಮಲ್ಲ ಬ್ಲಾಕ್ ಆಗೋದಿಲ್ಲ, ಎಲ್ಲ ಹೋಲೆಲ್ಲ ಕ್ಲಿಯರ್ ಆಕ್ಕದ ಅಂತ ಕ್ಯಾರ ಹೇಳಿ ನಾನು ರೈತ ಮಿತ್ರನಾಗಿ ಈ ಥರಾಗಿ ನಾವು ಡ್ರಿಪ್ ಪೈಪ ಕ್ಲೀನ್ ಮಾಡ್ಕೋಬಹುದು. ಈಗ ನಾವು ಹಂಗೆ ಏನು ಹಳೆ ಪೈಪ್ ಇರ್ತಾವಲ್ಲ, ಹಳೆ ಪೈಪ್ ನಾವು ಹಂಗೆ ಚೆಲ್ಲಿದ್ವು ಅಂತಂದ್ರೆ ಏನಾಕತ್ತಪ್ಪ ಅಂತಂತಂದ್ರೆ ಅವು ಹೋಲೆಲ್ಲ ಬ್ಲಾಕ್ ಆಗಿರ್ತಾವೆ. ಆ ಹೋಲೆಲ್ಲ ಬ್ಲಾಕ್ ಆಗಿರ್ತಾವೆ. ಆಮೇಲೆ ನಾವು ಹಂಗೆ ಚೆಲ್ಲಿದ್ವು ಅಂತಂದ್ರೆ ನೀರು ಅವು ಸರಿಯಾಗಿ ಕೆಲಸ ಕೊಡೋದಿಲ್ಲ. ಯಾಕಂತಂದ್ರೆ ಒಂದೊಂದು ಹೋಲ್ ಬೀಳ್ತಾವೆ, ಒಂದೊಂದು ಹೋಲ್ ಬೀಳೋದಿಲ್ಲ. ಹಂಗಾದ್ರೆ ನಮ್ಮ ಬೆಳೆ ಒಳಗೆ ಕುಂಠಿತ ಆಕತಿ. ಬೆಳೆ ಕುಂಠಿತ ಆತಂತಂದ್ರೆ ಇಳುವರಿದಾಗ ಕುಂಠಿತ ಆಕತಿ. ಅದಕ್ಕಾಗಿ ನಾವು ಏನು ಮಾಡ್ಬೇಕಂತಂದ್ರೆ ಈ ಥರನಾಗಿ ನಾವು ಹಸಿಟ್ಟು ನೀರೊಳಗೆ ನೋಡ್ರ, ಹಸಿಟ್ಟು ನೀರೊಳಗೆ ನಾವು ಏನು ಮಾಡ್ಬೇಕಂತಂತಂದ್ರೆ ಪೈಪ್ ದಾಟ್ಸಿದ್ವು ಅಂತಂತಂದ್ರೆ ಆ ಹೋಲೆಲ್ಲ ಕ್ಲಿಯರ್ ಆಕ್ಕಾವು. ಕ್ಲಿಯರ್ ಆದ್ಮೇಲೆ ನಾವು ನಮ್ಮ ಹೊಲಗಳಿಗೆ ನೋಡಿರಿ, ಆ ಕಡೆಯಿಂದ ನಾನು ಹಾಕತ್ತಾನು, ಈ ಕಡೆಯಿಂದ ನಾ ನೋಡಿರಿ ಹಿಂಗೆ ನಾನು ಜಗ್ಗತ್ತೇನೆ. ಈ ಥರ ಆಗಿ ನಾವು ಮಾಡಿದೆವು ಅಂತಂದ್ರೆ ನೋಡಿರಿ, ಹಸಿಟ್ಟು ನೀರೊಳಗೆ ಈ ಪೈಪ ಕ್ಲಿಯರ್ ನಮಗೆ ವಾಶಾಗಿ ಬರತ್ತೆ. ಈ ಥರ ಆಗಿ ಆದವು ಅಂತಂತಂದ್ರೆ ಏನು ಅದಾವಲ್ಲ, ಅವೆಲ್ಲ ಏನಕ್ಕಾವ ಅಂತಂತಂದ್ರೆ ಅಗದಿ ಕ್ಲಿಯರ್ ಆಕ್ಕಾವ ಮತ್ತು ಸರಿಯಾಗಿ ಡ್ರಿಪ್ಪು ಆಕ್ಕಾವ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ನಾವು ಹಳೆ ಪೈಪ್ಗಳು ಡೈರೆಕ್ಟ್ ಹಂಗೆ ಚೆಲ್ಲೋದು ಬೇಡ. ಅವನ್ನ ನಾವು ಈ ಥರ ಆಗಿ ಮಾಡ್ಕ್ಯಾರ ನಾವು ಹಸಿ ನೀರು ಒಳಗನ ಪೈಪ್ ದಾಟ್ಸಿದ್ವು ಅಂತಂದ್ರೆ ಹೋಲೆಲ್ಲ ಕ್ಲಿಯರ್ ಆಕ್ಕಾವು. ಆಮೇಲೆ ಪೈಪ್ ಚೆಲ್ಲಿದ್ವು ಅಂತಂದ್ರೆ ಬೆಳೆನೂ ಚಲೋ ಆಕತಿ ಮತ್ತು ಇಳುವರಿನೂ ಹೆಚ್ಚಾಕತಿ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳಿ, ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.